Diversity brings variety, thus makes everyone excited ಅಂತೇವೆ. Diversity is the key to happiness in the culture, society. So ನಾವು ನಮ್ಮ ಡೈನಿಂಗ್ ಹಾಲಲ್ಲೂ ಅದೇ ಅಪ್ಲೈ ಮಾಡ್ಕೊಳ್ಳೋಣ ಅಲ್ವಾ? ದಿನಕ್ಕೊಂದು ತಿಂಡಿ ಬೇಕು. ಸೊ ಆವಾಗಲೇ ನಮಗೆ ಭಾಳ ಖುಷಿ. ಅದಕ್ಕಾಗಿ ಇವತ್ತೊಂದು ಸ್ಪೆಷಲ್ ತಿಂಡಿ item ನ್ನು ನಿಮಗೆ ಪರಿಚಯಿಸಲಿದ್ದೇನೆ. ಬನ್ನಿ, HARIHAR PAI'S KITCHENಗೆ ತಮ್ಮ ಎಲ್ಲರಿಗೂ ಸ್ವಾಗತ. ಮಿಕ್ಕ ಅನ್ನ, ಉಳಿದ ಅನ್ನದಿಂದ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಮೇಯ್ನಾಗಿ ತಗೊಂಡು ಮಾಡುವಂತಹ ಸಬ್ಬಸಿಗೆಯ ರೊಟ್ಟಿ ಅಥವಾ ಬಕ್ರಿ ಅನ್ಬೋದು. ನೀವು ಏನಂತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದನ್ನು ಮಾಡಲಿಕ್ಕಾಗಿ ನಾನು ಒಂದು ಕಟ್ಟು ಸಬ್ಬಸಿಗೆಯನ್ನು ತೊಳೆದು ಚೆನ್ನಾಗಿ ಸಣ್ಣಕ್ಕೆ ಕೊಚ್ಚಿಟ್ಕೊಂಡಿದ್ದೇನೆ. ಒಂದು ಬೌಲ್ ತುಂಬ ಸಬ್ಬಸಿಗೆ ಸೊಪ್ಪು, ಹಾಗೆಯೇ ಒಂದು ಬೌಲ್ ತುಂಬ ಈರುಳ್ಳಿಯನ್ನು ಸಣ್ಣಕ್ಕೆ ಕೊಚ್ಚಿಟ್ಕೊಂಡಿದ್ದೇನೆ. ಒಂದು ನಾಲ್ಕು ಈರುಳ್ಳಿಯನ್ನು ತೊಗೊಂಡಿದ್ದೇನೆ, ಮೀಡಿಯಮ್ ಸೈಜ್. ಹಾಗೆ ತೆಂಗಿನ ತುರಿ ಒಂದು ಹೋಳನ್ನು ತುರಿದಿಟ್ಕೊಂಡಿದ್ದೇನೆ. ಇನ್ನು ಅನ್ನ ಒಂದು ಬೌಲ್ ತುಂಬ ಇದೆ ನೆನ್ನೆ ಉಳಿದದ್ದು. ಅದರ ಎರಡು ಪಟ್ಟು ಅಕ್ಕಿ ಹಿಟ್ಟು, ಅಂದರೆ ಎರಡು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕಿನ್ನು ಮಸಾಲ ಅಂಶಗಳು ಅಂದರೆ ಒಂದು ಎಂಟತ್ತು ಹಸಿಮೆಣಸು, ಒಂದು ಟೇಬಲ್ ಸ್ಪೂನ್ ತುಂಬ ಉಪ್ಪಿನ ಪುಡಿ, ಮತ್ತು ಒಂದು ಚಮಚೆಯಷ್ಟು ಜೀರಿಗೆ. ನಾವು ಹಸಿಮೆಣಸನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಉಪ್ಪು ಹಾಕಿ ಕಲಸಿಟ್ಕೊಂಡ್ಬಿಡಬೇಕು. ಅದೆಲ್ಲ ಉಪ್ಪು ಹಿಡ್ಕೊಳ್ಳುತ್ತೆ ಚೆನ್ನಾಗಿ. ನೀರು ಬಿಟ್ಟ ಮೇಲೆ ನಾವು ಕಲಸುವಾಗ ಅದನ್ನು ಹಾಕ್ಕೊಳ್ಳೋಕ್ಕೆ ಸರಿಯಾಗುತ್ತೆ. ಮೊದಲಿಗೆ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೈಸಾಗಿ ತು ರುಬ್ಕೋಬೇಕು. ಆಮೇಲೆ ಅನ್ನವನ್ನು ಹಾಕ್ಕೊಂಡ್ರೆ ಸರಿಯಾಗತ್ತೆ. ಸೊ ಈಗ ರುಬ್ಬಿ ಬಂದಿದೆ ನೋಡಿ, ಇಷ್ಟು ನೈಸಾದರೆ ಸಾಕು. ಅದಕ್ಕೀಗ ಅನ್ನವನ್ನು ಹಾಕಿ ಮತ್ತೆ ನೈಸಾಗಿ ರುಬ್ಕೋಬೇಕು. ಅನ್ನ ಮತ್ತು ತೆಂಗಿನ ತುರಿ ಒಟ್ಟಿಗೆ ಹಾಕ್ಬಿಟ್ರೆ ಸ್ವಲ್ಪ ಬಾಯಿಗೆ ತೆಂಗಿನ ತುರಿ ಬರುತ್ತೆ. ಹಂಗೆ ಬೇಕು ಅಂದರೆ ಹಂಗೆ ಮಾಡ್ಕೋಬೋದು. ಸೊ ಈಗ ನೈಸಾಗಿ ರುಬ್ಕೊಂಡಿದ್ದೇನೆ. ಈ ಉಪ್ಪು ಹಾಕಿಟ್ಟದಂಥ ಮೆಣಸಿನ್ಕಾಯಿಯ ಪ ತುಂಡುಗಳನ್ನೆಲ್ಲ ಚೆನ್ನಾಗಿ ಜಜ್ಜಿ ಮಿಕ್ಸ್ ಆದ ಮೇಲೆ ಈ ರುಬ್ಬಿಟ್ಟಂಥ ಹಿಟ್ಟನ್ನು ಅದಕ್ಕೆ ಹಾಕಿ, ಜೀರಿಗೆ, ಕೊಚ್ಚಿಟ್ಕೊಂಡಂಥ ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ಅಕ್ಕಿ ಹಿಟ್ಟನ್ನು ಹಾಕಿ ಮತ್ತೆ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಜಾಸ್ತಿ ಮೆತ್ತಗೆ ಮಾಡ್ಕೋಬಾರ್ದು. ಕೈಗೆ ಅಂಟ್ತಾ ಇದ್ ಇರುವಷ್ಟು ಮೆತ್ತಗಲ್ಲ, ಸಾಧಾರಣ ಮಟ್ಟಕ್ಕೆ ಅದನ್ನು ಕಲಿಸ್ಕೋಬೇಕು. ಅಂದರೆ ಈಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ನೀರನ್ನು ಹಾಕ್ಕೊಂಡಿದ್ದೇನೆ, ಅದಕ್ಕಿಂತ ಜಾಸ್ತಿ ಇಲ್ಲ ನೋಡಿ. ಸೊ ಈಗ ಚೆನ್ನಾಗಿ ಕಲಸಿ ಬಂದಿದೆ. ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕಲಸಿ ಮುಚ್ಚಿಟ್ಟು ಒಂದು ಅರ್ಧ ಗಂಟೆಯ ನಂತರ ಉಂಡೆ ಕಟ್ಟಿ ಅದನ್ನು ನಾವು ರೊಟ್ಟಿಯಾಗಿ ಅಥವಾ ಏನು ಬಕ್ರಿ ಅಂತೀವೋ ಅದನ್ನು ಮಾಡ್ಕೋಬೋದು. ಸೊ ಅರ್ಧ ಗಂಟೆ ಆಗಿದೆ. ಈಗ ಒಂದೊಂದನ್ನೇ ನಾನು ರಾಗಿ ಮುದ್ದೆ ಕಟ್ಟಿದಂತೆ ದೊಡ್ಡ ದೊಡ್ಡ ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೇನೆ ನೋಡಿ. ಯಾಕಂದರೆ ಇದು ದೊಡ್ಡ ದೊಡ್ಡ ಬಕ್ರಿಗಳನ್ನು ಮಾಡ್ತಾ ಇದ್ದೇನೆ. ಇಷ್ಟ ಇಲ್ಲ ಅಂದರೆ ಸಣ್ಣ ಸಣ್ಣ ಬಕ್ರಿಗಳನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಈಗ ಒಂದೊಂದನ್ನೇ ನಾನು ಬಟ್ರ್ ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಅದ್ರ ಮೇಲೆ ಈಗ ತಟ್ಕೊಳ್ತೇನೆ. ಸೊ ಇದನ್ನು ಲಟ್ಸೋಕ್ಕಾಗೋದಿಲ್ಲ ಅಥವಾ ಒತ್ತಿದ್ರೂ ಈವನಾಗಿ ಬರಲ್ಲ. ಅದಕ್ಕೆ ಕೈಯಿಂದನೇ ಕೈಯಾರೆ ಅದನ್ನು ಚಂದವಾಗಿ ತಟ್ಕೋಬೇಕು. ಸೊ ಹೀಗೆ ತಟ್ಸ್ಕೊಂಡು ಹೇಗಿದ್ದರೂ ಬಟರ್ ಪೇಪರಲ್ಲಿ ಏನೂ ಅಂಟ್ಕೊಳ್ಳಲ್ಲ ಅಷ್ಟು. ಅದನ್ನು ಕಾದ ಕಾವಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಅದರ ಮೇಲೆ ಹುರಿಬೇಕು. ಸೊ ನೋಡಿ, ಈಗ ಫ್ರೈ ಆಗಿ ಬಂದಿದೆ ಒಂದು ಬದಿ. ಇನ್ನೊಂದು ಬದಿಗೆ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ರೆಡಿಯಾಗಿ ಬಂತು. ಸೊ ಉರಿಯನ್ನು ಮಾತ್ರ ಮೀಡಿಯಮಿಂದ ಹೈ, ಹೈಯಿಂದ ಮೀಡಿಯಮ್ ಚೇಂಜ್ ಮಾಡ್ತಾ ಇರಬೇಕು. ಈಗ ಎರಡನೇ ರೊಟ್ಟಿಯನ್ನು ಅದಕ್ಕೆ ಹಾಕ್ಕೊಂಡಿದ್ದೇನೆ ನೋಡಿ. ಭಾಳ ಫಾಸ್ಟಾಗಿ ಆಗ್ತದೆ, ಆದರೆ ಒಂದೊಂದು ತಿಂದರೂ ಸಾಕಷ್ಟು ಹೊಟ್ಟೆ ತುಂಬ್ತದೆ. ಒಂದೆರಡು ತಿಂದರೆ ಭಾಳಷ್ಟು ಹೊತ್ತು ಹಸಿವಾಗೋದಿಲ್ಲ. ಇಂಥ ಒಂದು ಒಳ್ಳೆಯ ಆರೋಗ್ಯಕರವಾದ ರುಚಿಕರವಾದ ತಿಂಡಿಯನ್ನು ಮಾಡಿ ನೋಡಿ ವೀಕ್ಷಕರೇ. ಖಂಡಿತ ನನ್ನ ಈ ವಿಡಿಯೋಕ್ಕೆ ನೀವೊಂದು ಲೈಕನ್ನು ಕೊಡ್ತೀರಿ ಅಂಥೇಳಿ ಭಾವಿಸ್ತೇನೆ.
ಪ್ರತಿ ಬಾರಿ ಹೇಳುವಂತೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸೊಂದಿಗೆ. ಹಾಗೆ ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಬೆಲ್ಲೈಕಾನನ್ನು ಒತ್ತೋದು ಮರಿಬೇಡಿ. Thank you.